ಡೆಲ್ಲಿಯಲ್ಲಿ ಇವತ್ತು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಕಚೇರಿ ನೂತನವಾಗಿ ಏನು ಕಟ್ಟಿದ್ದಾರೆ, ಅದರ ಉದ್ಘಾಟನೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರನ್ನು ಆಹ್ವಾನ ಮಾಡಿದ್ದಾರೆ. ಅದಕ್ಕಾಗಿ ಅವರು ಹೋಗಿದ್ದಾರೆ. ನಾವ್ಯಾರು ಹೋಗಿ ಹೋಗಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಅವರೆಲ್ಲ ಬೇರೆ ಬೇರೆ ನಮ್ಮ ಮುಖಂಡರುಗಳೆಲ್ಲ ಬ್ಯುಸಿ ಇರೋದ್ರಿಂದ ನಮ್ಮ ಎ ಸಿ ಸಿ ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು ಎಲ್ಲರೂ ಕೂಡ ಬ್ಯುಸಿ ಇರ್ತಾರೆ ಅಂತೇಳಿ ಆನಂತರ ಹೋಗೋಣ ಅಂತ ಪೋಸ್ಟ್ಪೋನ್ ಮಾಡಿದ್ದೀವಿ.
ಸರ್, ನಾಳೆ ಕ್ಯಾಬಿನೆಟ್ ವಿರೋಧ.
ಸರ್, ನಾಳೆ ಜಾತಿಗಣತಿ ಬರ್ತಾ ಇದೆ ಕ್ಯಾಬಿನೆಟ್ಗೆ, ಏನು ನಿರೀಕ್ಷೆಗಳಿದೆ ಸರ್?
ಗೊತ್ತಿಲ್ಲ, ಅದನ್ನು ಸಂಪುಟದಲ್ಲೇ ಆ ಕವರ್ ಓಪನ್ ಮಾಡಬೇಕು, ಸೀಲ್ಡ್ ಕವರನ್ನು ಓಪನ್ ಮಾಡಬೇಕು. ಅದಕ್ಕೆ ಮುಂಚೆ ಎಲ್ಲೂ ಯಾರೂ ಓಪನ್ ಮಾಡಬಾರ್ದು. ಒಂದು ವೇಳೆ ಓಪನ್ ಮಾಡಿದರೆ ಸೋರಿಕೆ, ಮಾಹಿತಿಗಳು ಸೋರಿಕೆ ಆಗುವ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾವು ಎಷ್ಟೇ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರೂ ಕೂಡ ಯಾರಾದರೂ ನೋಡಿದವರಾದರೂ ಹೇಳ್ತಾರಲ್ಲ, ಅದಕ್ಕೋಸ್ಕರ ಅದು ಬೇಡ, ನೀವು ಕ್ಯಾಬಿನೆಟಲ್ಲೇ ಅದನ್ನು ಕವರ್ ಓಪನ್ ಮಾಡಿ ಅಂತ ಹೇಳಿ ಸೀಲ್ಡ್ ಕವರ್ ಓಪನ್ ಮಾಡಿ ಅಂತ ಹೇಳಿ ಹೇಳಿದ್ದಾರೆ.
ಸರ್, ಈಗ ಅದಕ್ಕೆ ವಿರೋಧ ವ್ಯಕ್ತ ಆಗ್ತಾ ಇದೆ.
ಸರ್, ಈಗ ಬರೀ ಓಪನ್ ಮಾಡೋದು ಅಷ್ಟೇನಾ ಸರ್? ಅದು ಅದು
ಜಾರಿ ಆಗುತ್ತಾ?
ಗೊತ್ತಿಲ್ಲ, ಅದ್ರ ಅದರ ಅದರ ಬಗ್ಗೆ ಚರ್ಚೆ ಆಗತ್ತಾ ಆಗೋದಿಲ್ವಾ ಅದು ನಾನು ಈಗ ಹೇಳೋಕ್ಕಾಗೋದಿಲ್ಲ.
ಎಲ್ಲರಿಗೂ ಮಾಹಿತಿ ಹೇಳ್ತಾರಾ? ಅದ್ರ ಬಗ್ಗೆ ಚರ್ಚೆ ನಡೆಯುತ್ತಾ?
ಓಪನ್ ಮಾಡಿದ ಮೇಲೆ ಮಾಹಿತಿಗಳು ಅಬ್ಸ್ಟ್ರಾಕ್ಟ್ ಆದರೂ ಗೊತ್ತಾಗಬೇಕಲ್ಲ, ಅಬ್ಸ್ಟ್ರಾಕ್ಟ್ ಆದರೂ ಕೂಡ ಒಂದಿಷ್ಟು ವಿಷಯಗಳು ತಿಳ್ಕೊಳ್ಬೇಕಾಗುತ್ತೆ. ಅದು ನಮಗೆಲ್ಲ ಗೊತ್ತಾಗೇ ಆಗುತ್ತೆ.
ಸರ್, ವರದಿ ಸ್ವೀಕಾರ ಆದಾಗಿಂದ ಇಲ್ಲಿ ತನಕ ಕೂಡ ಪ್ರಬಲ ಸಮುದಾಯಗಳು ವಿರೋಧ ಮಾಡ್ತಿದೆ. ಮೊನ್ನೆ ಅಷ್ಟೇ ಒಕ್ಕಲಿಗರು ಆ, ಒಕ್ಕಲಿಗ ಸಂಘ ಹೇಳ್ತಾ ಇತ್ತು, ಅದನ್ನೆಲ್ಲಾದ್ರೂ ಜಾರಿ ಮಾಡಿದ್ರೆ ಅಥವಾ ಇಂಪ್ಲಿಮೆಂಟೇಷನ್ ಏನಾದ್ರೂ ನಾವು ಉಗ್ರ ಹೋರಾಟ ಮಾಡ್ತೀವಿ, ಸರಿಯಾಗಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ನೋಡಿ, ಸುಮಾರು ನೂರ ಅರವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ, ಸರ್ಕಾರದ ಹಣ, ಟ್ಯಾಕ್ಸ್ ಪೇಯರ್ಸ್ ಮನಿ ಖರ್ಚು ಮಾಡಿ ಒಂದು ವರದಿಯನ್ನು ಇವತ್ತು ಸರ್ಕಾರ ತರಿಸ್ಕೊಂಡಿದೆ. ಆ ವರದಿ ಪಬ್ಲಿಕ್ಕಾದರೂ ಆಗಬೇಕಲ್ಲ, ಡೊಮೈನಲ್ಲಿ ನೀವು ಆ್ಯಕ್ಷನ್ ಮಾಡೋದು ಆಮೇಲೆ, ಅದರ ಮೇಲೆ ಕ್ರಮ ತಗೊಳ್ಳೋದು ಬಿಡೋದು ಸರ್ಕಾರದ ವಿವೇಚನೆಯಲ್ಲಿ ಬಿಟ್ಟಿರ್ತಕ್ಕಂಥದ್ದು, ಅದರ ಸರ್ಕಾರದ ತೀರ್ಮಾನ ಅಂತಿಮ. ಆದರೆ ಆ ಮಾಹಿತಿಯನ್ನಾದರೂ ಕೂಡ ನೂರ ಅರವತ್ತು ಕೋಟಿ ಖರ್ಚು ಮಾಡಿದ್ದು ಹಣದ್ದು ಮಾಹಿತಿ ಆದರೂ ಕೂಡ ಹೊರಗಡೆ ಬರಬೇಕಲ್ಲ. ಅದಕ್ಕಾಗಿ ಎಲ್ಲರೂ ಒತ್ತಾಯ ಮಾಡಿ ಅದೇನಿದೆ ಹೇಳಿ ಹೇಳಿ ಜನಗಳಿಗೆ ಗೊತ್ತಾಗಲಿ. ಅದ್ರ ಅದರ ಮೇಲೆ ನೀವು ತೀರ್ಮಾನಗಳು ಮಾಡೋದು. ನಾವು ಸೆನ್ಸಸ್ ಇಟ್ಕೊಂಡು ಸೆನ್ಸಸ್ಸಿನ ಆಧಾರದ ಮೇಲೆ ಅನೇಕ ತೀರ್ಮಾನಗಳನ್ನು ಸಾಮಾನ್ಯವಾಗಿ ಮಾಡ್ತಾರೆ. ಆ ಈ ವರದಿಯಲ್ಲಿ, ಜಾತಿ ಜನಗಣತಿ ವರದಿಯಲ್ಲಿ ಬರುವಂಥದ್ದು ಮಾಹಿತಿಯಿಂದ ಏನಾದರೂ ತೀರ್ಮಾನಗಳು ಮಾಡೋದು ಅದು ಸರ್ಕಾರದಲ್ಲಿ ತೀರ್ಮಾನ ಆಗುತ್ತೆ. ಆದರೆ ಮಾಹಿತಿನೇ ಈಗ ನಾವು ಮಾಡ್ತಾ ಇರೋದೇನು ಅಂದರೆ ಮಾಹಿತಿಯನ್ನು ಹೊರಗಡೆ ತರುವಂಥದ್ದು. ತೀರ್ಮಾನಗಳು ಬೇರೆ ಬೇರೆ ರೀತಿಯಲ್ಲಿ ಆಗಬೇಕಾದದ್ದು ಮುಂದಿನ ದಿನದಲ್ಲಿ.
ಮುಂದೂಡಿಕೆ ಆಗಿದಂತ ನಿಮ್ಮ ಸಭೆ ಏನಾದರೂ ಮತ್ತೆ ಏನಾದರೂ ಶುರುವಾಗಿ ದಿನಾಂಕ ನಿಗದಿ?
ಇಲ್ಲ, ಅದ್ರ ಬಗ್ಗೆ ಏನು ನಾವು ಚರ್ಚೆ ಮಾಡಿಲ್ಲ. ತಿರ್ಗಾ ತಿರ್ಗಾ ನಾವೆಲ್ಲ.